ಆಗಿರೋದು ಕಮೆಂಟ್ಸ್ ಬರ್ತಿಲ್ಲ, ಏನು ಮಾಡಿ ಹೆಂಗೆ? ಸಾಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿ. ಪವಿತ್ರ ಸಿಸ ಅಂತ ಗೊತ್ತಾಗುತ್ತೆ ಯಾರಂತ. ಚಂದಕ್ಕಿ ಮೆಸೇಜ್ ಕಾಣ್ತಾ ಇಲ್ಲ ನಿಮ್ಮದು. ನಾನು ಬೇರೆ ಮೊಬೈಲ್ ನೋಡ್ತಾ ಇದ್ದೀನಿ. ಏನಿದು ಈ ಟೈಮ್ಗೆ ಲೈವ್ ಸಿಸ್ ಅಂತ ಇದ್ದಾರೆ. ಮಾಡ್ತಿದ್ದೆ ನಾನು ಹಳೆ ಚಾನಲ್ಲಿ ಮಾಡೋಣ ಅಂತ, ಯಾಕೆಂದರೆ ಅಮ್ಮ ತಾಯಿ ನನಗೆ ಮೆಸೇಜ್ ಬರ್ತಾ ಇಲ್ಲ ನೋಡು. ಅದು ಬರ್ತಾ ಯಾಕೆ ಅಂತ ಗೊತ್ತಾಗ್ತಿಲ್ಲ. ತುಂಬಾನೇ ಟ್ರೈ ಮಾಡ್ತಿದ್ದೆ, ಬರ್ತಾ ಇಲ್ಲ. ಹಾಯ್ ಅಂತ ವಿಜಯಲಕ್ಷ್ಮಿ, ನಿಮಗೆ ಕಮೆಂಟ್ ತೋರಿಸ್ತಾ? ಹೌದು, ಯಾಕೆ ಮೊಬೈಲ್ ನೋ ಪ್ರಾಬ್ಲಮ್ ಏನಾಗಿದೆ? ಒಂದು ಮೊಬೈಲಿಂದ ನೋಡ್ತಾ ಇದ್ದೀನಿ. ಓಕೆ ಬಾಯ್ ಅಂತ ಹೇಳ್ತಿದ್ದಾರೆ ಪ್ರಮೋದ್ ಬ್ರೋ. ಪ್ರಮೋದ್ ಬ್ರೋ ಹೇಳಿ, ಯಾರಿದ್ದೀರಾ ಕಮೆಂಟ್ ಮಾಡಿ. ನಾನು ಇವಾಗ ಇನ್ನೊಂದು ಮೊಬೈಲಿಂದ ಹೋಗ್ತಾ ಇದ್ದೀನಿ ಆಚೆ, ಓಕೆನಾ? ಎಂತ ಮಾಡೋದು, ಯಾಕೆ ಬರ್ತಿಲ್ಲ ಮೆಸೇಜು? ಏನಾಯ್ತು ಸಿಸ್? ಏನೋ ಗೊತ್ತಿಲ್ಲ ಅಣ್ಣ, ನನಗೆ ಮೆಸೇಜಸ್ ತೋರಿಸ್ತಾ, ನಾನು ರೀಸ್ಟಾರ್ಟ್ ಮಾಡಿದರೆ ಕೂಡ ನನಗೆ ಮೆಸೇಜಸ್ ತೋರಿಸ್ತಾ ಇಲ್ಲ. ಏನಂತ ನನಗೂ ಗೊತ್ತಾಗ್ತಾ ಇಲ್ಲ. ಬಟ್ ನಾನು ಬೇರೆ ಮೊಬೈಲಿಂದ ನೋಡ್ತಾ ಇದ್ದೀನಿ ಮೆಸೇಜಸನ್ನು. Thank you ಪ್ರಮೋದಣ್ಣ. ಗೊತ್ತಾಗ್ತಿಲ್ಲ.